ನೋಡು ಅಪ್ಪಿ ಪಾಶ, ನಮ್ಮ ಅಂತಗನ ಆತು, ಯಾರ್ಗನ ಎದುರಿಗೆ ಸಿಕ್ಕಿರೋ ಆತು. ನಾವು ಇದ್ರೊಳಗೆ ಕೆರೆ ಒಳಕ್ಕೆ ಇಳಿದು ಏಡಿಕಾಯಿ ಹಿಡಿದ್ವಿ ಅಂತಾನೆ ಹೇಳ್ದಿರಿ. ಹೆಂಗ ನಾವು ದಾರದಾಗೆ ನಿಂತ್ಕೊಂಡು ಹಿಡಿದ್ವಿ ಅಂತ ಹೇಳ್ತೀವಿ ನಾವು. ನೀನು ಹಂಗೆ ಹೇಳ್ಬೇಕು, ಹಾ ಸರಿನಾ? ಅರೇ ಅಷ್ಟೇಗೆ ಐತೆ ಮಂಜಿದ್ದು ಅಣ್ಣ, ಆಯ್ತು ಬಿಡಿ, ಟೀಕೆ ಟೀಕೆ ಮಂಜಿದ್ದು ಅಣ್ಣ, ನಾವು ಹಂಗೆ ಬೋಲ್ತಾರೆ ಹಂಗೆ ಬೋಲ್ತಾರೆ. ಹ್ಮ್ ಏನ್ ಬೋಲ್ತೀಯೋ ಏನೋ, ನನ್ನ ಮಗ ಯಾರ ಮುಂದೆ ನಾನು ಪಿಟಿಂಗ್ ಇಕ್ಲಿಲ್ಲ ಅಂದ್ರೆ ಸಾಕು. ಅರೆ ನಿಮ್ದು ಚಿಂತೆಗೆ ಮಾಡಬೇಡಿ ಮಂಜಿದ್ದು ಅಣ್ಣ, ನಮ್ದಕ್ಕೆ ಹೆಂಗೆ ಹೆಂಗೆ ಹೇಳ್ತಾರೆ ನೋಡಿ ನೀವು. ಅಯ್ಯ ನೀನು ಬಾಯಿಗೆ ಅದು ಹೇಳ್ತಾರೆ ಅಲ್ಲ ಕಣೋ ಪಾಶ, ಹೇಳ್ತಾರೆ ಹೇಳ್ತಾರೆ ಅಂತ ಹೇಳ್ಬೇಕು. ಅರೆ ಮಂಜಿಂದು ಅಣ್ಣ, ನಾನು ಅದನ್ನೇ ಅಲ್ವಾ ಹೇಳಿದ್ದು.
ಲೋ ಮಂಜ, ಅವನು ಹೇಳಿದ್ದು ಹೇಳಿದ್ದು ಅಂತಾನೆ ಇವನು ಆಗಾಗ್ಲನ ಅದನ್ನೇ ಹೇಳ್ತಾನೆ. ಸುಮ್ಕಿರಲ್ಲ, ಅವ್ನು ಒಂದ್ಸತಿ ಹೇಳಿದ್ಮೇಲೆ ಅದನ್ನೇ ಅರ್ಥ ಮಾಡ್ಕೊಂಡು ಸುಮ್ಮನೆ ಆಗ್ಬಿಡ್ಬೇಕು. ನಾವು ತಿರ್ಗಾ ಅದನ್ನೇನ ಸರಿಯಾಗಿ ಹೇಳ್ಕೊಡಕ್ ಹೋದ್ರೆ ಅವನು ಅದನ್ನೇ ಹೇಳಿದ್ನೆ ನೂರ್ ಸತಿ ಹೇಳ್ತಾನೆ, ಅದನ್ನ ಏನ್ ಕೇಳಿಸ್ಕೊಂಚಲ್ಲ.
ಅರೆ ಲೋಕುಂದು ಅಣ್ಣ, ನಮ್ದು ಕ್ಯಾ ಮಾಡ್ತಾರೆ, ನಮ್ಗೆ ಬಂದಂಗೆ ನಾವು ಹೇಳ್ತೀವಿ ಇಲ್ಲ.
ಅಪ್ಪ ಪಾಷಣ್ಣ, ನೀನ್ ನನ್ ಮುಂದೇನು ಹೇಳ್ಬೇಡ ಕಣಪ್ಪ, ನಿಂತಿತ್ತವಲ್ಲ ನಡಿ ಮನೆ ತಕ ಹೋಗೋಣ, ದಾರಿ ಉದ್ದಕ್ಕೂ ಹೇಳ್ಕೊಂಡು ಹೋಗಿವೆ ಅಂತಿ.
ಅಲ್ಲೋ ನನ್ ಮಗನೇ ಲೋಕ, ಅವನ್ ಏನನ ಬರಲ್ಲ ಹೇಳಕ್ಕೆ ಅಂತ ಹಂಗ ಹೇಳ್ತಾನೆ ಅಂದ್ರೆ ಈ ನನ್ ಮಗ ಬೇಕು ಬೇಕು ಅಂತಾನೆ ಹೇಳ್ತಾನೆ. ಸರಿ ನಡೀರಪ್ಪ ಹೋಗೋಣ ಮನೆ ಕಡೆಗೆ, ಇನ್ನೇನು. ಹಾ ಚಲೋ ಭಯ್ಯ ಚಲೋ.
ಪಾಪ ಮಂಜಣ್ಣ, ಆಗಳ ಇಲ್ಲೆಲ್ಲ ಕಾಮಲ್ವಲ್ಲಮ್ಮ, ಎತ್ತೋತಿ ಹುಡುಗ ಮಂಜ. ಲೋ ಪಾಪ, ಇಲ್ಲಿ ಎತ್ತದಪ್ಪ. ಬೆಳಿಗ್ಗೆ ಉಮ್ಮಕ್ಕೂ ಬಂದಿಲ್ಲ ಏನೂ ಇಲ್ಲ, ಎತ್ತದ ಈಟತ್ತಾದ್ರೂ. ಈಗ ಸ್ಕೂಲಿಗೆ ರಾಜ ಕೊಟ್ಟು ಬಿಟ್ರು ಅಂದ್ರೆ ಸಾಕು, ಹುಡುಗರ ಜೊತೆಗೆ ಹಾಕೊಂಡು ಮ್ಯಾರಿತ ನಂಗೇನು ಪಂಡ್ರಪಟ್ ಪಂಡ್ರಪಟ್ ಮ್ಯಾರ್ದಂಗೆ. ಹ್ಮ್ ಎತ್ತೋಗಿದ್ದ ನಮ್ತ ಕಾಮನಪ್ಪ ಈಗ. ಹ್ಮ್ ಮಂಜಣ್ಣ ಎಲ್ಲ ಕೂಗ ಇರೋನು ಏನು ಸೊಲ್ಲಿಲ್ಲ, ಎತ್ತೋದ ಅಂತ ಕಾಮನೀಗ. ಹ್ಮ್ ಯಾವ್ದನ ಶಾದ್ಗಿದ್ರೆ ಕಾಡಕ್ ಹೋಗಿ ಹ್ಮ್ ಹುಳ ಹಪ್ಟೆ ಇದ್ದವು ಏನಪ್ಪ ಮಾಡೋದು ಇವ್ರನ್ನ. ಹ್ಮ್
ಅಜ್ಜಿ ನಾನ್ ಬಂದೆ.
ನನ್ನ ಹುಡುಕ್ತಿದ್ದೇನಜ್ಜಿ, ನಾನು ಈ ಕಡೆಗಿದ್ದೀನಿ, ನೀನ್ ಆ ಕಡೆಗೆ ಮಂಜು ಅಂತ ಹುಲಿಕೊಂಡ್ರೆ ಎಲ್ ಮಾತಾಡ್ತಾರೆ. ಈ ಕಡೆಗಿದ್ದೀನಿ ನಾನು, ಬಂದ್ನಲ್ಲ ನಡಿ.
ಅಯ್ಯ ನೀನು ಪಂಡ್ರಪಟ್ ಬಾಯಿ ಕಿಟ್ಟಾಕ ಹಾ ಎತ್ತಿರ್ಗಕ್ ಹೋಗಿದ್ದ? ಹಾ ಈ ಪಂಡ್ರಪಟ್ಟು ಊರ್ ತುಂಬಾನೇ ಒಳ್ಳೆ ಗಾಣ ದುಸ್ತಿರ್ಗದಂಗ್ ಗಿರ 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 ಅಂತ ತಿರುಗ್ತಾನ ಹಂಗೇನ. ಈ ಸ್ಕೂಲಿಗೆ ರಾಜ ಕೊಡಂಗಿಲ್ಲ ಏನೂ ಇಲ್ಲ. ನಡಿ, ನಾಳೆಗ್ ಬಂದು ಮೇಷ್ಟ್ರ ತಕ್ಕೆ ಈ ಸ್ಕೂಲ್ ತಕ್ಕೆ ಬರ್ತೀನಿ, ಮೇಷ್ಟ್ರ ತಗ ಹೇಳಿ ಏರಿ ಕುಸ್ತೀನಿ ನಡಿ. ಸೆಲೆ ಅಂತಾನ ಮಂತಾಗಿರಲ್ಲ ಸಾ ನೋಡ್ರಿ ಇವನಿಗೆ ಮೋಟ್ ಮುರ್ ಮುರ್ದಾಕ್ರಿ ಹೇಳ್ತೀನಿ ಅಂತಾನ. ಹಾ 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 ಬೇಡ ನಂಗಡ್ಡಿ.
ವಿಜಯ್, ನಾನ್ ಬೋಯಿ ಬೇಡ ಕಣೋ ಜೊತೆ, ಆ ನಾನು ಅಂತ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ, ನೀವು ಅಜ್ಜಿ ಆಚಾರದಾಗ ನಿಲ್ಲಿಸ್ಕೊಂಡ್ ಬೋಯ್ತಾಯ್ತು ಅಲ್ಲಿ. ನಾನು ಅಂತ ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ ಗೊತ್ತಾ?
ಓಹೋ ಹೋ ಹೋ ಹೋ, ಎಂತ ಕೆಲಸ ಮಾಡ್ಕೊಂಬಂದವನು ಕಾಣಿ. ಹಾ ಯೋಸ್ ಮನೆ ಉದ್ಧಾರ ಮಾಡಿ ಬಂದ. ಹಾ ಏನ ಏ ಏ ಏ ಮೋಟು ಮೋಟು ಮೋಟ್ ಮೆಣಸಿನ್ಕಾಯಿ. ಹಾ ಏನೋ ದೊಡ್ಡ ಕೆಲಸ ಘನಂದಾರಿ ಕೆಲಸ ಮಾಡ್ಕೊಂಬಂದವನ ಅಂತ ಯಾತದನ. ಹಾ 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 ಹಾ.
ಆ ಹೇಳ್ತೀನಿ ನಿಲ್ಸೋದೆ, ಇನ್ನ ಹೇಳಲ್ಲ, ಆಲೆ ಬೈತೈತಿ. ಪಾಶ ಲೋಕ ಬರಲ್ಲ, ಹ್ಮ್ ನಾವ್ ಹಿಡ್ಕೊಂಬಂದಿರ ತೋರಸ್ರಿ ಒಜ್ಜಿಗೆ, ಯಾಕ ಬೈತೈತ್ ನಮ್ಮನ್ನೇನ. ಲೋ ಪಾಶ, ಆ ಕವರಾಗಿರವ ಇಲ್ಲಿ ಟೊಬ್ಬಕ್ಕೆ ಸುರಿಯಲ್ಲ.
ಅಗಳಮ್ಮ ಈ ಪಟಿ ಏಡಿಕಾಯಿ. ಅಯ್ಯ ನಿಮ್ಮ ಪಿಂಕಿಕ್ಕ, ಹಾ ಬೆಳ ಬೆಳಗ್ಗೆ ಎದ್ದಿದ್ದಾಸ್ಕೆಲ್ಲನ ಎದ್ದು ಎಲ್ಲ ದೇವ್ರ ಫೋಟೋ ನೋಡ್ರೆ ನೀವಲ್ಲಿ ಏಡಿಕಾಯಿ ಮಕ ನೋಡಕ್ ಹೋಗಿದ್ರೆ ಏನ್ರ ಪಂಡ್ರ ಪಟ್ ಹುಳ. ಅದು ಅಲ್ದಲೇನ ಆ ಸಣ್ಣ ಹುಡ್ಗ ಬಾನು ಮಗನ್ನು ಕರ್ಕೊಂಡು ಹೋಗಿದಿರಲ್ಲ, ನಿಮ್ಮನ್ನ ಯಾರೋ ಮಕ್ಕಳುಗಳಲ್ವೇ? ಅದೇ ಅದು ಅದು ಹುಟ್ಟು ಅಷ್ಟೀಟ್ಗೆ ನನ್ ರಕ್ತ ನಿಕ್ಕಿದ್ದು, ಅದನ್ನ ಹಿಡ್ಕೊಂಡು ಹೋಗಿದ್ದೀರ. ಹಾ ಜೊತೆಗೆ ಆ ನೀರ್ ಗೀರ್ ಒಳಗ್ ಬಿದ್ದು ಯಾತನ ಹೆಚ್ಚು ಕಮ್ಮಿ ಆದ್ರೆ ಬಾನುಗೆ ಯಾರು ಉತ್ತರ ಕೊಡೋರು? ಹಾ ಏನ್ರ ನಿಮ್ಗೆ ಏನಾನ ಒಂದ್ ರೋವಟನ ಭಯ ಭಕ್ತಿ ಎಂಬುದೈತೆ ನಿಮ್ಗೆ?
ಆ ಅದ್ ಹಂಗ್ ಬೀಳ್ತಾನ ಸುಮ್ಕಿರೋ ಜೊತೆ ಕೇಳ್ಬೇಕಾರೆ ನೀನೇನ ಪಾಶ, ನಾವ್ ಹೆಂಗ್ ಹಿಡಿದ್ವಿ ಏಳಿಕಾಯಿ ಅಂತ ಹೇಳಲ್ಲ ಒಜ್ಜಿಗೆ. ಅರೇ ಕ್ಯಾ ಮಾಲೂಮ ಪುಟ್ಟಂದು ರಂಗಜ್ಜಿ, ನಮ್ದಿಗೆ ಮಂಜಾದ ಹಣ್ಣ ಇಲ್ಲ, ಅವ್ರದ್ದು ಕೆರೆ ಒಳಗಡೆಗೆ ಜಂಕೆ ಮಾಡ್ಬಿಟ್ಟು ಅದ್ರ ಜೊತೆಗೆ ಈ ಲೋಕಂದು ಹಣ್ಣಗೆ ಇಲ್ಲ. ಫಸ್ಟ್ ಡರ್ ಹೋಗಯ ಮೈ ನೈ ಜಾತ ಅಂತ. ಆಮೇಕಿಂದ ಮಂಜಿಂದ ಹಣ್ಣ ಮಕಕ್ಕೆ ಹೋಗಿದ್ರು. ಆಮೇಲೆ ಆ, ಲೋಕಂದು ಹಣ್ಣ ನೀರ್ಗೆ ಒಳಗೆ ಇಳಿದ್ಬಿಟ್ಟು ಆ ತೂತಾಗೆ ಇಲ್ಲ ತೂತ ಅದ್ರ ಒಳಗೆ ಹಾಕಿ ಹಾಕ್ಬಿಟ್ಟು ಆ ಹಿಡಿದು ಕಾಯಿ ಎಲ್ಲ ಹಿಡ್ದು ಹಿಡ್ದು ನಮ್ದುಗೆ ಕಡೆ ಹೆಜ್ತಾ ಇದ್ರು. ನಾವು ಪಕಡ್ಕೆ ಪಕಡ್ಕೆ ಒಂದು ಕವರ್ದು ಒಳಗಡೆ ಹಾಕೊಂಡ್ಬಿಟ್ಟು ಪುಟ್ಟದ್ದು ರಂಗಜ್ಜಿ.
ಇವನು ಯಾವನಲ್ಲ ಲೋಕ ಇವನು. ನಾವು ನೀರೊಳಗೆ ಇಳಿದಿಲ್ಲ ಅಂತ ಹೇಳಲ್ಲ. ಪಾಶ ಅಂದ್ರೆ ನೀರಿಂದ ಹೊರಗಡೆ ಧಮಕಿ ಮಾಡ್ಬಿಟ್ರು ಅಂತ ಹೇಳ್ತಾನಲ್ಲ. ಇವನು ಎಲ್ಲನ ಕರ್ಕೊಂಡು ಹೋಗ್ಬಾರ್ದು ಕಣಲ್ಲ ಇನ್ನ. ಅರ್ರೇ, ಆಮೇಲೆ ಕ್ಯಾ ಹೋಗಿ ಮಾಲೂಮಜ್ಜಿ, ಒಂದು ಹೇಳಿದ ಕಾಯಿಗೆ ಇಲ್ಲ, ನಮ್ದುಗೆ ಬೆಳಿಗ್ಗೆ ಹಲಾಲ್ಗೆ ಮಾಡ್ಬಿಟ್ಟು ನಮ್ಗೆ ಫುಲ್ ಹಳುಗೆ ಬಂದ್ಬಿಟ್ಟು ಪುಟ್ಟಂತುರಂಗಜ್ಜಿ. ಆಮೇಲೆ ಫಿರ್ ನಾನು ಹೇಳಿದ್ದು ಕಾಯಿಗೆ ಮಾರ್ದ್ಯ, ಹೇಳಿದ ಕಾಯಿಗೆ ಸರ್ ಸರಿಯಾಗಿ ಮಾರ್ದ್ಯ ಮೇನೆ. ಆಮೇಲೆ ಹೇಳಿದ ಕಾಯಿ ಸತ್ತು ಬಿಟ್ಟು ಮರ್ಗ ಮರ್ಗ ಹಿಡಿದ ಕಾಯಿ ನಾವು ಅಲ್ಲೇ ಹಲಾಲ್ಗೆ ಮಾಡ್ಬಿಟ್ಟು ಹೇಳಿದ ಕಾಯಿಗೆ.
ಹೇ, ಯಾತದಲ್ಲ ಇವನು ಹೇಳ್ತಿರೋದು? ಹಾ, ಅಲ್ಲಲ್ಲ ಪಲ್ಲಲ್ಲ ಅಂತ ಏನನ್ನ ಹೇಳ್ತಾನ ಇವನು? ಹಾ, ಪಾಸ್ಟೇನ ಬೆಂಗಳೂರು ಹಾಳು ಮಾಡಿ ಬಂದಿರೋ ನಂಗಡ್ಡಲ್ಲ ಇವನು. ಹಾ, ಅವನ ಜೊತೆಗೆ ಅಲ್ಲಿ ಹಾಳು ಮಾಡಿ ಬಂದಿದ್ ಸಾಕು ಅಂತಾನ ಈ ಈ ಲೋಪರ್ಗಳು ಎರಡು ಸೇರ್ಕೊಂಡು ಇನ್ನನ ಕೆಟ್ಟ ಕೆರ ಹಿಡ್ದು ಕೂತವ್ರೆ. ಹಾ, ಯಾರ ಹೇಳಿದ್ರು ಎಡಿಕಾಯಿ ಹಿಡ್ಕೊಂಬರಕ್ಕೆ? ಹಾ, ಏನ್ರ ಬೊಗಳ್ರ ಬಾಯ್ ಬಿಟ್ಟು.
ಲೇ ಪಾಶ, ಬೊಗಳ್ರು ಅಂದ್ರೆ ನಾಯಿ ಬೊಗಳ್ದಂಗ್ ಬೊಗಳದಲ್ಲ ಕಣೋ. ಏನು ಅಂತಾನ ಹೇಳ್ರು ಅಂತಾನ ನಮ್ಮಜ್ಜಿ ಫುಲ್ ಲೋಕಲ್ ಸ್ಟೈಲ್ ಉಗೀತೈತೆ. ನೀನ್ ಸುಮ್ನಿರಲ್ಲ, ನೀನ್ ಆಡೋದ್ ನೋಡ್ರೆ ಇನ್ನೂ ಉಗೀತೈತ್ ನಮ್ಗೆ. ನಾವೆಲ್ಲ ನಾವು ಹೇಳ್ಕೊಂತೀವಿ, ನಿಂತಿ ಕಮ್ಮಿಸ್ಕೊಂಡಿರ್ಲ, ನೀನೇನು ಮಾತಾಡ್ಬೇಡ. ಓ ವಯಸ್ಸಾಚೇ ಮಂಜಿಂದ ಅಣ್ಣ. ಆಯ್ತು ಆಯ್ತು ಮಂಜಿಂದ ಅಣ್ಣ, ನಮ್ದಿಗೆ ತಿಕ್ಕಾಗೆ ಮುಚ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ, ಏನ್ ಮಾತೇ ಹಾಡೋದಿಲ್ಲ ನಮ್ದಿಗೆ. ಹಾ ಅಜಯ್, ನೀನೇ ನಮ್ಮ ಅಣ್ಣ ಮಾತಾಡ್ತಿದ್ದಲ್ಲ ಅಮ್ಮನ್ ಜೊತೆಗೆ. ಸೇವು ತೊಗರಿ ಕಾಳವೆ, ತೊಗರಿ ಕಾಳು ಜೊತೆಗೆ ಏಡಿಕಾಯಿ ಸಾರು ಮಾಡಿದ್ರೆ ಬೋಲ್ ಚೆನ್ನಾಗಿರ್ತೈತ್ ಕಣೆ ಅಮ್ಮಣ್ಣಿ ಅಂತಾನ. ನಾವ್ ಅದಕ್ಕೆ ಇಲ್ಲನ ಕೆರೆ ದಂಡೆಗೆ ತೂತವೆ ಏಡಿಕಾಯಿ ಇರ್ತವೆ ಅಂತ ಹೋದ್ವಿ, ಕೈ ಕಿವಿ ಸಿಕ್ಕಿವು ತಗೊಂಬಂದ್ವಿ. ನಾವೇನು ಮಾಡಿಲ್ಲ ಹೇಳು, ನೀನ್ ಯಾಕೆ ಹಂಗ್ ಬೈಜ?
ಹಾ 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 ಹಾ, ನಾನು ಹೇಳ್ಬಿಟ್ನಂತೆ, ಇವನು ವಾಲ್ಟ್ ಬಿಟ್ನಂತೆ. ಹಾ ಹಾ ಹಾ, ಏ ಪಂಡ್ರಪಟ್ಟು. ಹ್ಮ್, ಇವನು ಮುಂದಿನ ಏನು ಹೇಳ್ಕೊಂಬಾರ್ದು, ವಾಲ್ಟ್ ಬಿಡ್ತಾನ ಹಂಗೇನ. ಏಸಿಟ ಏನ್ ಮಾಡಕ್ಕಾಕೈತೆ, ತರ ತಂದು ಬಿಟ್ಟಿದೀರಾ. ಇವತ್ ರಾತ್ರಿಗೆ ಏಡಿಕಾಯ್ದ ಸಾರ್ ಮಾಡೋಣ. ಲೇ ಲೋಕ ಪಾಪ, ಏ ನೀನು ಬಾನು ಮಗನೇ, ನಿಮ್ಮ ಅಮ್ಮಂಗೂ ಹೇಳ, ರಾತ್ರಿಗೆ ಇಲ್ಲನ ಏಡಿಕಾಯಿ ಹುಳಿ ಮಾಡ್ತೀವಿ, ಆ ಬಂದ್ಬಿಡ್ರಿ ಊಟಕ್ಕೆ ಹೆಂಗ? ಹ್ಮ್ ಸರಿ ಕಣಜಿ, ಆತು.
ಆ ಟೀಕೆ ಟೀಕೆ ಅಜ್ಜಿ, ಪುಟ್ಟಂದರಂಗಜ್ಜಿ, ನಮ್ದು ಹಮ್ಮಿಗೆ ಹೇಳ್ತು ಅಂದ್ರೆ ನಮ್ದು ಮನೇಲಿ ಇವತ್ತು ಖಾನಾಗೆ ಮಾಡುದಿಲ್ಲ, ನಿಮ್ದುಗೆ ಮನೆಗೆ ಬಂದ್ಬಿಡ್ತಾರೆ ನಮ್ದು.
ಹಾ, ಬಂದ್ಬಿಡ್ರಿ ಅಂತಾನೆ ಈಗ್ಲೇ ಏನ್ ಬಿಡ್ಬೇಡ್ರಿ. ರಾತ್ರಿಗೆ ಅಡುಗೆ ಮಾಡೋದು, ರಾತ್ರಿ ಸಂಜೆ ಮೇಲೆ ರಾತ್ರಿಗೆ ಬರ್ರಿ. ಹಾ.
ಹ್ಮ್ ಹೆಂಗ ನಮ್ಮ ಅಜ್ಜಿ ಒಪ್ಕೊಂಡ್ಬಿಡ್ತು. ಸ್ಟಾರ್ಟಿಂಗ್ ಮತ್ತೆ ಯಾಕೆ ಒರ್ಸೋಗಿದ್ರು ಕೊನೆಗೆ ಸಾರು ಮಾಡಕ್ ಒಪ್ಕೊಂಡ್ಬಿಡ್ತು. ಲೋಕ ಇಲ್ಲೇ ಇರಲು, ನೀನೇನು ಹೋಗಿ ಬಂದು ಏನ್ ಮಾಡ್ತ? ಒಂದು ಸತಿ ನಾವು ಊಟ ಮಾಡ್ಕೊಂಡು ಹೋಗಿವಂತೆ, ಇಲ್ಲೇ ಇರು. ಏ ಪಾಸ, ನೀನಿನ್ನೇನ್ಲ ಇಲ್ಲೇ ಇರೋದ್ ಮನೆ ಇಲ್ಲೇ ಇದ್ ಬಿಡ. ಸಾಯಂಕಾಲ ನಿಮ್ಮ ಮಮ್ಮಿಗೆ ಹೇಳಿ ಕರ್ಕೊಂಬರುವಂತೆ ಹೆಂಗ? ಸ್ನೇಹಿತರೆ, ನೀವ್ ಅಷ್ಟೇನ, ಎಲ್ಲ ಬಂದ್ಬಿಡ್ರಿ ನಮ್ಮ ಮನೆಗೆ. ಏಡಿಕಾಯಿ ಸಾರು ಇವತ್ತು. ಹ್ಮ್ ಬಂದು ಒಂದಿಟ್ಟಿಟ ಏಡಿಕಾಯಿ ತಿನ್ಕೊಂಡು ಹೋಗಿವ್ರಂತೆ. ಹಾ, ಹಂಗೇನ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡ್ರಿ, ಹೆಂಗ ಅನ್ನಿಸ್ತು ಅಂತಾನ ಕಮೆಂಟ್ನಾಗ ತಿಳಿಸ್ರಿ. ಆಮೇಕಿಂದನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆ, ಹಂಗೇನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಎಲ್ಲಾರು ಶೇರ್ ಮಾಡ್ರಿ. ಹಾ, ಸರಿ ಸರಿ. ಆ, ನಮ್ಮ ಅಜ್ಜಿ ಏಡಿಕಾಯಿನ ಕ್ಲೀನ್ ಮಾಡ್ತಿರ್ತೈತೆ, ನಾನು ಹೋಗ್ಬೇಕು, ನಾವೆಲ್ಲ ಹೋಗಿ ಸಹಾಯ ಮಾಡ್ತೀವಿ. ಹಾ, ಸರಿನಾ? ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ, ಬಾಯ್ ಬಾಯ್.